ವೀಕ್ಷಕರೇ, ಶ್ರೀ ರಾಘವೇಂದ್ರ ಸ್ವಾಮಿಗಳ ವರ್ಧಂತಿ ಅಂಗವಾಗಿ ಕನಕಪುರ ನಗರದ ಕಿಲ್ಲೆ ರಂಗನಾಥಸ್ವಾಮಿ ದೇವಾಲಯದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಬೆಳಗ್ಗೆಯಿಂದ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈಗ ರಾತ್ರಿ ಶ್ರೀ ನಗರದ ತುಂಬೆಲ್ಲ ಪಲ್ಲಕ್ಕಿ ಉತ್ಸವವನ್ನು ನೆರವೇರಿಸಿ ಈಗ ರಾಘವೇಂದ್ರ ಸ್ವಾಮಿಗೆ ಮಹಾಮಂಗಳಾರತಿಯನ್ನು ಮಾಡಲಾಗಿದೆ. ಭಕ್ತಾದಿಗಳು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಮಹಾಮಂಗಳಾರತಿಯ ಒಂದು ಸಂದರ್ಭದಲ್ಲಿ ಉಪಸ್ಥಿತರು ನೋಡಿ ವೀಕ್ಷಕರೇ. ಈಗ ಮಹಾಮಂಗಳಾರತಿ ಆಯಿತು. ಇದಕ್ಕೆ ಸಂಬಂಧಪಟ್ಟಂತೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಟ್ರಸ್ಟ್ನ ಎಲ್ಲ ಸದಸ್ಯರು ಈಗ ಭಾಗವಹಿಸಿದ್ದಾರೆ ವೀಕ್ಷಕರೇ.
ನಾರಾಯಣಂ ದೇವಮಕ್ಷರಂ ಪರಮಂ ವಿಶ್ವದಃ ಪರಮಾನಿತ್ಯಂ ವಿಶ್ವನಾರಾಯಣಂ ಹರಿಂ ವಿಶ್ವಮೇವೇದಂ ಪುರುಷಸ್ತದ್ವಿಷ್ಣುಪದೀಪತಿ ಪರಂ ವಿಶ್ವಸ್ಯಾತ್ಮೇಶ್ವರಗಂ ಶಾಶ್ವತಂ ಶಿವಮಚ್ಯುತಂ ನಾರಾಯಣಂ ಮಹಾವಿಷ್ಣುಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರೋ ಜ್ಯೋತಿರಾತ್ಮಾ ನಾರಾಯಣ ಪರಃ ನಾರಾಯಣ ಪರಬ್ರಹ್ಮ ತತ್ವನ್ನಾರಾಯಣ ಪರಃ ನಾರಾಯಣ ಪರೋಧ್ಯಾತ ಧ್ಯಾನಂ ನಾರಾಯಣ ಪರಃ ಯಚ್ಚ ಕಿಂಚಿತ್ ಜಗತ್ಸರ್ವಂ ದೃಶ್ಯತೆ ಶ್ರೂಯತೆ ವಾ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅನಂತಮವ್ಯಯಂ ಕವಿಂ ಸಮುದ್ರೇಂತಂ ವಿಶ್ವರೂಪಂ ಪದ್ಮಕೋಶಪ್ರತೀಕಾರಂ ಹೃದಯಂ ಚಾಪದೋಮುಖಂ ಯೋ ನಿಷ್ಟ್ಯಾವಿಶ್ಯಾಂತೇನಾಭ್ಯಾಮ ಪ್ರತಿಷ್ಠತಿ ಜ್ವಾಲಮಾಲಾಕುಲಭಾದಿ ವಿಶ್ವಸ್ಯಾಯತನಂ ಮಹತೆ ಸಂತತಂ ಮಧ್ಯಾಕೋಶಸನ್ನಿಭಂ ತಸ್ಯಾಂ ತೇ ಶ್ರಿಯಂ ಸೂಕ್ಷ್ಮಂ ತಸ್ಮಿನ್ ಸರ್ವಂ ಪ್ರತಿಷ್ಠಿತಂ ತಸ್ಯ ಮಧ್ಯೆ ಮಹಾನಗ್ನಿರ್ವಿಶ್ವಾಚ ವಿಶ್ವತೋಮುಖಃ ಸೂಗ್ರಬುದ್ಧಿತಿಷ್ಠನ್ನಾಹಾರವಜ್ರ.
ಶ್ರೀ ಗುರು ರಾಘವೇಂದ್ರರ ಪಾದಕ್ಕೆ ಸ್ಪರ್ಶವನ್ನು ಮಾಡಲಾಗ್ತಾ ಇದೆ ವೀಕ್ಷಕರೇ. ಪದ್ಧತಿ ಮಹಾಮಂಗಳಾರತಿನ ಏನ್ ಬೆಳಗ್ಗೆಯಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇದು ವರ್ಧಂತಿ ಅಂಗವಾಗಿ ಏನೇನು ಕಾರ್ಯಕ್ರಮ ಈ ಕಡೆ ಬನ್ನಿ, ಇಲ್ಲ ಈಗ ಇಲ್ಲಿ ಬನ್ನಿ.
ಈ ದಿನ ಕೋಟೆ ಶ್ರೀ ಕಿಲ್ಲೆ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ರಾಜರಾಜರಾಜಿರುವ ಗುರು ಸಾರ್ವಭೌಮರ ಒಂದು ಜಯಂತ್ಯೋತ್ಸವವನ್ನ ಬೆಳಿಗ್ಗೆ ಇಂದ ಶುರು ಮಾಡಿ ಸ್ವಾಮಿಗೆ ಅಭಿಷೇಕ, ಹೂವಿನ ಅಲಂಕಾರ, ಮತ್ತೆ ಬೆಳಿಗ್ಗೆ ನಿನ್ನೆ ಎಲ್ಲ ಸುಮಾರು ಈ ಜಯಂತ್ಯೋತ್ಸವಕ್ಕೆ ಸ್ವೀಟು ಕೊಬ್ಬರಿ ಮಿಠಾಯಿನ ಮಾಡಿ ದೇವಾಲಯದಲ್ಲಿ ಬಂದಂತ ಭಕ್ತಾದಿಗಳಿಗೆ ಸ್ವೀಟನ್ನ ಸಿಹಿಯನ್ನ ಹಂಚಿದ್ದೇವೆ. ಮತ್ತೆ ಎಲ್ಲ ಸ್ಕೂಲ್ ಮಕ್ಕಳಿಗೂ ಉಪಾಧ್ಯಕ್ಷರಾದಂಥ ಚಂದ್ರು ಅವರು ಎಲ್ಲ ಸ್ಕೂಲ್ಗೂ ಸಿಹಿಯನ್ನ ಹಂಚಿದ್ದಾರೆ. ಮತ್ತೆ ಈ ದಿನ ಸಂಜೆ ಉತ್ಸವ ಕಾರ್ಯಕ್ರಮವನ್ನು ಗುರು ರಾಘವೇಂದ್ರ ಸ್ವಾಮಿ ಟ್ರಸ್ಟ್ ಸದಸ್ಯರೆಲ್ಲ ಕೂಡಿ ಬಹಳ ವಿಜೃಂಭಣೆಯಿಂದ ಕನಕಪುರದ ರಥ ಬೀದಿಯಲ್ಲಿ ಸುಮಾರು ಸಂಜೆ 7 ಗಂಟೆಗೆ ಸ್ಟಾರ್ಟ್ ಆಗಿ ಇಲ್ಲಿ 9:30 ತನಕ ಗುರು ರಾಘವೇಂದ್ರ ಸ್ವಾಮಿಯವರ ಪಲ್ಲಕ್ಕಿ ಉತ್ಸವವನ್ನು ಮುಗಿಸಿ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಮಾಡಿಸಿದ್ದೀವಿ. ಗುರು ರಾಘವೇಂದ್ರ ಸ್ವಾಮಿ ಟ್ರಸ್ಟ್ ಎಲ್ಲ ಸದಸ್ಯರಿಗೆ ಮತ್ತೆ ಗುರು ರಾಘವೇಂದ್ರ ಸ್ವಾಮಿಯ ಭಕ್ತಾದಿಗಳಿಗೆ ಗುರು ರಾಘವೇಂದ್ರ ಸ್ವಾಮಿ ಅವರು ಹೆಚ್ಚಿನ ರೀತಿಯಲ್ಲಿ
ಬನ್ರಿ ಉಪಾಧ್ಯಕ್ಷರೇ. ಚಂದ್ರು.
ತಗೊಳ್ಳಿ ಪ್ರತಿಯೊಬ್ಬರು.
ಶಕ್ತಿಯನ್ನ ಕೊಟ್ಟು, ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು, ಒಳ್ಳೆ ವಿದ್ಯೆ ಬುದ್ಧಿಯನ್ನ ಕೊಟ್ಟು ಕಾಪಾಡ್ಲಿ ಅಂತ ಗುರು ರಾಘವೇಂದ್ರ ಸ್ವಾಮಿ ಟ್ರಸ್ಟ್ ವತಿಯಿಂದ ಕೇಳ್ಕೊಳ್ತಾರೆ.
ಯಾರು ಮಾತಾಡ್ತೀರಪ್ಪ? ಹರೀಶ, ಮಾತಾಡು. ಶಿವಣ್ಣ ಮಾತಾಡಪ್ಪ.
ಮಾತಾಡ್ರಿ, ಎಲ್ಲ ಹೇಳ್ಬಿಟ್ರೆ ಏನು ಏನು ನೀವೇ ಮಾತಾಡಿ.
ನೀವೇ ಮಾತಾಡ್ಬೋದು.
ತೀರ್ಥ ಕೊಡಪ್ಪ.
ಪ್ರಸಾದ ಅವ್ರಿಗೆ.
ಬರ್ತಾರೆ, ಬನ್ನಿ ಬನ್ನಿ ಅವ್ರು ನೀವು
ಪ್ರಸಾದ ಬರ್ತಾರೆ.
ವೀಕ್ಷಕರೇ, ಈಗ ಗುರು ರಾಘವೇಂದ್ರ ಸ್ವಾಮೀಜಿಗಳ ಒಂದು ವರ್ಧಂತಿ ಅಂಗವಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರಾದ ಮುಕುಂದರಾಜರವರು ಮಾತನಾಡಿದ್ದನ್ನು ವೀಕ್ಷಣೆ ಮಾಡಿದ್ದಾರೆ. ಈಗ ದೇವಾಲಯದ ಪ್ರಧಾನ ಅರ್ಚಕರಾದ ಹರಪ್ರಸಾದ್ ದೀಕ್ಷಿತರವರು ಈ ಒಂದು ವರ್ಧಂತ್ಯೋತ್ಸವದ ಅಂಗವಾಗಿ ನಿಮ್ಮನ್ನ ಮಾಹಿತಿಯನ್ನು ನೀಡಿದ್ದಾರೆ. ಹಾಗೆಯೇ ಈಗ ದೇವಾಲಯದ ಒಂದು
ದೇವಸ್ಥಾನ ಇಂಟರ್ವ್ಯೂ ಮಾಡಿ, ಅವ್ರು ಚೆನ್ನಾಗಿ ಹೇಳ್ತಾರೆ. ದೇವಸ್ಥಾನ ಏನು
ನೋಡಿ, ಉಪಾಧ್ಯಕ್ಷರಾದ ಚಂದ್ರ ಅವರಿದ್ದಾರೆ. ಈಗ ದೇವಾಲಯದ ಪ್ರಧಾನ ಅರ್ಚಕರಾದಂಥ ರಾಮಪ್ರಸಾದ್ ಮಾತನಾಡಲಿದ್ದಾರೆ.
ನೋಡಿ, ಯಾರು ತೀರ್ಥ ಆಗಿಲ್ಲ?
ಕೊಡ್ರಿ, ಅವ್ರು ಕೊಡ್ತಾರೆ.
ತೀರ್ಥ ಯಾರು?
ಅವ್ರ್ ಕೈ ಕೊಡಿ, ಕೊಡ್ತಾರೆ.
ದೇವಾಲಯದ ಪ್ರಮುಖ ದೇವತೆಗಳಾದ ಶ್ರೀ
ಏ ಸ್ವಾಮಿ, ಅವ್ರ್ ಕೈ ಕೊಡು. ನಾಯ್ಡು ತಾವು ನಿಂತು ಹೇಳ್ಬಾ.
ಯೋಗ ನರಸಿಂಹಸ್ವಾಮಿ ಈ ವೀಕ್ಷಣೆಯನ್ನು ನೀವೀಗ ನೋಡ್ತಾ ಇದ್ದಾರೆ ವೀಕ್ಷಕರೇ. ಅತ್ಯಂತ ಪ್ರಭಾವಶಾಲಿ ದೇವರು ಅಂದ್ರೆ ಈ ದೇವಾಲಯದಲ್ಲಿ ಯೋಗ ನರಸಿಂಹಸ್ವಾಮಿ ಕಂಬದಲ್ಲಿ ಉದ್ಭವವಾಗಿದೆ. ನಾವು ನೋಡ್ತಾ ಇದ್ದಾಗೆ ತುಂಬಾ ಚಿಕ್ಕದಾಗಿ ಮೂಡಿಬಂದಂತ ಒಂದು ಯೋಗ ನರಸಿಂಹಸ್ವಾಮಿ ಇವತ್ತು ತನ್ನ ಒಂದು ಬೆಳವಣಿಗೆಯನ್ನ ಅತ್ಯಂತ ಒಂದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಈ ಒಂದು ಸ್ವಾಮಿನ ನೆನೆಸ್ಕೊಂಡಂತ ಆರಾಧನೆ ಮಾಡುವಂತ ಭಕ್ತಾದಿಗಳಿಗೆ ಆತ ತುಂಬಾ ಕೃಪಾ ಕಟಾಕ್ಷವನ್ನು ಬೀರ್ತಾನೆ ಅನ್ನೋದನ್ನ ಇಲ್ಲಿ ನಾನು ಹೇಳ್ತಾ ಇದ್ದೇನೆ ವೀಕ್ಷಣೆ. ಸ್ವಯಂ ನನಗೆ ಈ ಒಂದು ಯೋಗ ನರಸಿಂಹ ಸ್ವಾಮಿಯಿಂದ ತುಂಬಾ ಅನುಕೂಲ ಆಗಿದೆ. ಹಾಗೆ ನಿಮಗೂ ಆಗಲಿ ಅಂತೇಳಿ ನಾನು ಭಾವಿಸ್ತೀನಿ ವೀಕ್ಷಕರೇ.
ಬನ್ನಿ, ಅಲ್ಲ ಏನೋ ನಿಂತವ್ರೆ. ವರ್ಕಲ್ಲಿ ಹೇಳಿಸಿ ಫಸ್ಟ್ ನೀವು.
ಅವ್ರ ಪಕ್ಕ ನೀವು ಇದ್ಕೊಳ್ಳಿ.
ಹೇಳಿಸಿ.
ಈ ಸಂಬಂಧಪಟ್ಟಂತೆ ದೇವಾಲಯದ ಪ್ರಧಾನ ಅರ್ಚಕರಾದ ರಾಮಪ್ರಸಾದ್ ದೀಕ್ಷಿತ್ ಅವರು ಈ ಒಂದು ಮಾಹಿತಿಯನ್ನ ನಿಮ್ಮೊಡನೆ ಹಂಚ್ಕೊಳ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ತೆಗಿ. ಬನ್ನಿ. ನೋಡಿ, ಈಗ ದೇವಾಲಯದ ಪ್ರಧಾನ ಅರ್ಚಕರಾದಂಥ ರಾಮಪ್ರಸಾದ್ ದೀಕ್ಷಿತ್ ಅವರು ಬೆಳಗ್ಗೆಯಿಂದ ಆ ಸನ್ನಿಧಿಯಲ್ಲಿ ಏನೇನು ಕಾರ್ಯಕ್ರಮ ಆಯಿತು ಅಂತ ಹೇಳಿದ್ದಾರೆ.
ಗುರುಭ್ಯೋ ನಮಃ. ಸಹಸ್ರದಳ ಪಂಕಜೇ ಸಕಲಶೀತರಶ್ಮಿಪ್ರಭಂ ವರಾಭಯಕರಾಂಬುಜಂ ವಿಮಲಗಂಧ ಪುಷ್ಪಾಂಬರಂ ಪ್ರಸನ್ನ ವದನೇಕ್ಷಣಂ ಸಕಲ ದೇವತಾರೂಪಿಣಂ ಸ್ಮರೇ ಶಿರಸಿ ಹಂಸಕಂ ತದಭಿಧಾನಪೂರ್ವಂ ಗುರುಂ. ಯಾವಾಗಲೂ ಹಸನ್ಮುಖರಾಗಿದ್ದು, ಗುರು ಶಿವನಾಗಿ, ಗುರು ವಿಷ್ಣುವಾಗಿ, ಗುರು ಬ್ರಹ್ಮವಾಗಿ ಇದ್ದು, ಆ ದೇವತೆಗಳ ಸ್ವರೂಪವಾಗಿ ಶ್ರೀ ರಾಯರ ವರ್ಧಂತಿ ಮಹೋತ್ಸವ ಅಂದ್ರೆ ಜನ್ಮದಿನ ಮಹೋತ್ಸವ ಇವತ್ತು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ 6:30ಗೆ ಶ್ರೀನಿವಾಸನಿಗೆ ಸುಪ್ರಭಾತ ಸೇವೆಯೊಂದಿಗೆ ಪ್ರಾರಂಭವಾದಂತಹ ಈ ಸೇವೆ, ಶ್ರೀನಿವಾಸನಿಗೆ ಕ್ಷೀರಾಭಿಷೇಕ, ನೂತನ ವಸ್ತ್ರ ಸಮರ್ಪಣೆ, ಹಾಗೆ ವಿಶೇಷವಾದಂತಹ ಹೂವಿನ ಅಲಂಕಾರ. ತದನಂತರವಾಗಿ 8ರಿಂದ 9:30ವರೆಗೆ ಶ್ರೀ ಗುರುರಾಯರಿಗೆ ಪಂಚಾಮೃತ ಅಭಿಷೇಕ, ವಿಶೇಷವಾದಂತಹ ಮಂತ್ರಘೋಷಗಳಿಂದ ಸ್ವಾಮಿಗೆ ರಾಯರಿಗೆ ಅಭಿಷೇಕ, ಪೂಜೆ, ವಿಶೇಷವಾದ ಅಲಂಕಾರ, ನೂತನ ವಸ್ತ್ರ ಸಮರ್ಪಣ, ಹಾಗೆ ಎಲ್ಲ ಭಕ್ತಾದಿಗಳು ಬಂದು ರಾಯರ ದರ್ಶನವನ್ನು ಮಾಡಿ ಬೆಳಗ್ಗೆಯಿಂದ ತುಂಬಾ ಸಂತೋಷವಾಗಿ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಟ್ರಸ್ಟ್ ಕಡೆಯಿಂದ ಆದಂತಹ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲಾ ತರವಾದಂತಹ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಹಾಗೆ ಪ್ರತಿ ವರ್ಷವೂ ಕಿಲ್ಲೆ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ವರ್ಧಂತಿ ಮಹೋತ್ಸವ ಸಾಂಗೋಪಾಂಗವಾಗಿ ಎಲ್ಲ ಭಕ್ತಾದಿಗಳ ಮೂಲಕ ಹಾಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಟ್ರಸ್ಟ್ನ ಮೂಲಕ ನಡ್ಕೊಂಡ್ ಬರ್ತಾ ಇದೆ. ಪ್ರತಿಯೊಬ್ಬರು ಪ್ರತಿ ವರ್ಷ ಹೀಗೆ ಬಂದು ರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗೆ ಅವರ ಅನುಗ್ರಹದಿಂದ ಎಲ್ಲಾ ತರವಾದಂತಹ ಕಷ್ಟ ಕಾರ್ಪಣ್ಯಗಳೆಲ್ಲ ಹೋಗಿ ಯಾರಿಗೆಲ್ಲ ವಿವಾಹ ಆಗಿಲ್ಲ, ಅವಿವಾಹಿತರಿಗೆ ವಿವಾಹ, ವಿವಾಹ ಆದವರಿಗೆ ಸತ್ಸಂತಾನ, ಸತ್ಸಂತಾನ ಪ್ರಾಪ್ತಿಯವರಿಗೆ ಸನ್ಮಾರ್ಗ, ಸನ್ಮಾರ್ಗ ಪ್ರಾಪ್ತಿಯಾದವರಿಗೆ ಮುಕ್ತಿಯನ್ನ ರಾಯರಲ್ಲಿ ಅನುಗ್ರಹ ಮಾಡ್ತಾರೆ. ಹಯಗ್ರೀವ ಸ್ವರೂಪವಾಗಿ, ಹಾಗೆ ನರಸಿಂಹನ ಸ್ವರೂಪವಾಗಿ, ಶ್ರೀನಿವಾಸನ ಸ್ವರೂಪವಾಗಿ, ಎಲ್ಲಾ ಸ್ವರೂಪವಾಗಿ ಅವರೇ ಇದ್ದು ನಮಗೆ ಅನುಗ್ರಹ ಮಾಡ್ತಿದ್ದಾರೆ. ಇಲ್ಲಿ ವಿಶೇಷವಾಗಿ ಎಲ್ಲಾ ರಾಯರ ಸನ್ನಿಧಿಯಲ್ಲಿ ಹೂವಿನ ಅಲಂಕಾರ ಅಷ್ಟಿರೋ, ಇಲ್ಲಿ ಹೂವಿನ ಪ್ರಿಯರು ರಾಯರು, ಹಾಗೆ ಮಕ್ಕಳ ಪ್ರಿಯರು. ಮಕ್ಕಳಂದ್ರೆ ತುಂಬಾ ಇಷ್ಟಪಡ್ತಾರೆ. ಪ್ರತಿ ಗುರುವಾರ ಪ್ರತಿ ವರ್ಷವೂ ಕೂಡ ಮನುಷ್ಯರಿಗಿಂತ ಅಂದ್ರೆ ದೊಡ್ಡ ಜನರಿಗಿಂತ ಚಿಕ್ಕ ಮಕ್ಕಳಿಗೆ ಬೇಕಾದಷ್ಟಂತಹ ಪ್ರಸಾದ ವಿನಿಯೋಗ ಆಗುತ್ತೆ. ಪ್ರತಿ ಗುರುವಾರವೂ ಅಷ್ಟೇ ಬರುವಂತಹ ಭಕ್ತರಿಗಿಂತ ಮಕ್ಕಳು ತುಂಬಾ ಜನ ಬಂದು ಇಲ್ಲಿ ಸ್ವೀಕಾರ ಮಾಡ್ತಿದ್ದಾರೆ. ಅವರ ಎಲ್ಲಾ ಇಷ್ಟಾರ್ಥಗಳನ್ನ ರಾಯರು ಅನುಗ್ರಹ ಮಾಡಿದ್ದಾರೆ. ಅನುಗ್ರಹ ಆದವರು, ಅನುಭವ ಇರೋರು ಪ್ರತಿಯೊಬ್ಬರು ಇಲ್ಲಿದ್ದಾರೆ. ಹಾಗೆ ಎಲ್ರಿಗೂ ಇವತ್ತಿನ ದಿನ ಶ್ರೀನಿವಾಸನ ಅನುಗ್ರಹದಿಂದ, ರಾಯರ ಆಶೀರ್ವಾದದಿಂದ ಎಲ್ಲಾ ತರವಾದ ಸನ್ಮಂಗಳವನ್ನ ರಾಯರು ಕೊಡ್ಲಿ ಅಂತ ಕೇಳ್ಕೊತೀನಿ. ಜೈ ಇಂದಿರಾ ರಮಣ ಗೋವಿಂದ, ಶ್ರೀ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಪ್ರಭು ಕೀ.
ಬಾ ಪುನೀತ.
ನೋಡಿದ್ರಲ್ಲ ವೀಕ್ಷಕರೇ, ಈಗ ಈ ದೇವಾಲಯದ ಪ್ರಧಾನ ಅರ್ಚಕರು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಕಿಲ್ಲೆ ರಂಗನಾಥ ಸ್ವಾಮಿ ದೇವಾಲಯದಲ್ಲಿರುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಏನು ಪವಾಡ ಈ ದೇವಾಲಯದಲ್ಲಿ ನಡೆಯುತ್ತೆ ಅನ್ನೋದನ್ನ ಸ್ವತಃ ಅವರೇ ಹೇಳಿದ್ದಾರೆ ಅರ್ಚಕರು. ಹೀಗೆ ಪ್ರತಿದಿನ ಈ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದ್ದು, ಎಲ್ಲ ಒಂದು ಭಕ್ತಾದಿಗಳು ಬಂದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಒಳಗಾಗಬೇಕೆಂದು ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ ವೀಕ್ಷಕರೇ. ನೋಡಿ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಪ್ರಹ್ಲಾದರ ಜೊತೆ ಶ್ರೀ ಬೃಂದಾವನದಲ್ಲಿ ವಿರಾಜಮಾನದನ್ನ ನೀವು ವೀಕ್ಷಣೆ ಮಾಡಬಹುದು.
ಹೇಳಪ್ಪ.
ಹಾಗೆ ಬನ್ನಿ, ದೇವಾಲಯದ ಪ್ರಮುಖ ಒಂದು ದೇವತೆಯಾದಂಥ ಶ್ರೀ ಕಿಲ್ಲೆ ರಂಗನಾಥ ಸ್ವಾಮಿಯ ಒಂದು ದರ್ಶನವನ್ನು ಮಾಡಬರೋಣ.
ಶ್ರೀನಿವಾಸ.
ಶ್ರೀನಿವಾಸ ಸ್ವಾಮಿಯ ದರ್ಶನ ಮಾಡೋಣ ಬನ್ನಿ ವೀಕ್ಷಕರೇ. ಬಹಳ ಪುರಾತನವಾದ ಒಂದು ದೇವಾಲಯ. ಈ ಆಲಯದಲ್ಲಿರುವಂತಹ ಶ್ರೀ ಶ್ರೀನಿವಾಸನ ದರ್ಶನವನ್ನು ಮಾಡಬರೋಣ ಬನ್ನಿ ವೀಕ್ಷಕರೇ. ಇವತ್ತು ವಿಶೇಷವಾಗಿ ರಾಯರ ವರ್ಧಂತಿ ಅಂಗವಾಗಿ ಶ್ರೀ ಶ್ರೀನಿವಾಸನಿಗೆ ಅಲಂಕಾರವನ್ನು ಮಾಡಲಾಗಿದೆ ನೋಡಿ. ಇಲ್ಲಿ ಫುಲ್ ತೋರಿಸಿ, ಸ್ಟ್ರೈಟ್ ಆಗಿ, ಸ್ಟ್ರೈಟ್ ಆಗಿ. ಹಾಗೆ ಹಾಗೆ ಹಾಗೆ.
ಫೋನ್ ಹೆಂಗೆ ಇರ್ಬಾರ್ದು? ನಾ ಫೋನ್ ಹೆಂಗೆ வச்சுருக்காங்க.